ನನ್ನ ಗೆಳತಿ ನನ್ನ ಗೆಳತಿ. ಯಪ್ಪ ಏ ಅಪ್ಪ ಯಪ್ಪ, ಏನು ಕೀ ಕೆಸ್ತಾ ಇಲ್ಲ ಆಮೇಲೆ ಯಪ್ಪ.
ಏನಾತಪ್ಪ?
ಯಪ್ಪ ನಾಷ್ಟಕ್ಕೆ ಏನ್ರ ಮಾಡೋಲ್ಲ ಊಟ?
ಮಾಡಕತ್ತೀನಪ್ಪ, ಅದ ಕಾಟ್ ಬತ್ತು ಕೆಮ್ಮ ಗುಳಿಗೆ ತಗೊಳತ್ತೀನಪ್ಪ, ಆರಾಮ್ ತಪ್ಪೈತ್ಲ.
ಎಟ್ಟರ ಗುಳಿಗೆ ತೋತಿ?
ಏ ಮುದುಕರ ಆದ್ಮ್ಯಾಗ ಹಂಗಪ್ಪ, ಮತ್ತೇನ್ ಮಾಡ್ಬೇಕು?
ಹೋಗ, ನಾ ನಾಷ್ಟ ಮಾಡೋ ಮೊದಲ ನಮ್ ದೋಸ್ತರು ಎಲ್ಲ ಕರಿಯಾತಾರ, ಮೊದಲ ಹೊರಗೆ ಹೋಗ್ಬೋದೈತಿ.
ಹಾ,
ಲಗುಟ್ ಹೋಗ.
ನಿನಗ್ ನೀರು ಬೇಕಲ್ಲ?
ನೀರ್ ಬೇಡ, ನಂಗ್ ನಾಷ್ಟಾನ ಬೇಕ. ಹೋಗ. ಏನ್ ಮಾಡಿದಿ ನಾಷ್ಟಾಕ?
ನೀ ಏನೋ ಹೇಳಿದ್ದಿಲ್ಲಪ್ಪ, ಅವಲಕ್ಕಿ ಮಾಡಾಕತ್ತೀನಿ.
ಅವಲಕ್ಕಿ 2 ದಿನ ಅದ್ನ ತಿನ್ನೋದ್ಲ ಬರ್ರಿ, ಮನ್ಯಾಗ ಯಾವ ಏನಿಲ್ಲನ. ಹೋಗ ತರೋಗ, ಟೈಮ್ ಐತ್ ನನ್ ಮೊದಲ.
ಹಾ ಆಯ್ತು, ತರ್ತೀನಿ.
ಹಾ ಹೋಗ್. ಹಾ ಎಲ್ಲಿ ಹೋಗ್ಯಾನು? ಹಲೋ ಏ ಹಾ ಬರಾತೇನೆ ಬರಾತೇನೆ, ಇಲ್ಲೇ ಇದಾನೆ. ಹಾ ಬನ್ನಿ, ಹಾ ಬನ್ನಿ ಬನ್ನಿ ಬನ್ನಿ, ಬರಾತೇನೆ ಬರಾತೇನೆ. ಏ ಅಪ್ಪ, ಏ ಏನು ಮಾರೇ, ನೀ ಏನ್ ನಾಷ್ಟ ಯಾವಾಗ ಕೊಡ್ತೀಯ? ಆಮೇಲೆ ಕೊಡ್ತೀಯ ಹೇಳಿ ಮಾಡ ನೀ ನಾಷ್ಟ. ಯಪ್ಪ ಏನ್ ಕೇಸ್ರು ಒಟ್ಟ ಏನು ಮಾರೇ ಇವ್ರ, ನೀರ್ ಕುಡ್ದು ಹೋಗ ನಾನು. ಯಪ್ಪ ಹೋಗಿರ್ತ ನೋಡ, ನಾಷ್ಟಾನ ಬೇಡ ಏನು ಮಾಡ.
ಏನ್ ನಾಷ್ಟ ಆಗತ್ತಿದ್ರು?
ಏ ಹೋಗ ಮಾರೇ ಹೋಗ. ಏನ್ ಯಾವಾಗ ಅದು ಮಾಡಕತ್ತೆ, ಒಂದ್ ತಾಸ ಆತ್ಲ ಏನದ?
ಏನು ಮಾರ ಬರ್ತಾನೆ ಇಲ್ಲ ಏನ? ಮತ್ತೆ ಟೈಮ್ ಬೇರೆ ಆಗೈತಿ, ಕೂತ್ ಕೂತ್ ಕ್ಯಾಸ್ ಬ್ಯಾಸರ ಆಕೈತಿ. ಏ ಹೇ, ಇವೇನ್ ಬರೋ ಕಾಣಂಗಿಲ್ಲ ಜೋರ. ಸುಮ್ ಹೋಗಿ ಬಿಡ್ಲಿ. ಗಪ್ ಇನ್ನೊಂದು 10-15 ನಿಮಿಷ ಕುಂಟ್ರು ಬಂದ್ರ ಬರ್ತಾನ. ಬಂದಪ್ಪ, ಬಾ ಬಾ.
ಮತ್ತ ಲಗುಟ ಬಂದ್ ಕೂತದಿಲ್ಲ.
ಏ ನಿಮ್ ಜೋಡ ಬಂದ್ರ ಹಂಗಲ್ಲ ಮತ್ತೇನ.
ಜಾಸ್ತಿ ಬರ್ತೈತಪ್ಪ.
ಯಾಕೇನತ್ತ ಯಾಕೆ ಮಾಡಿ ಮಾರಿ?
ಏನ್ ಮಾಡೋದು ಇದೆಲ್ಲ ಮನ್ಯಾಗ ಅಪ್ಪನ್ ಕಿಟಿ ಕಿಟಿ ಬರೀ.
ಏ ಅವೆಲ್ಲ ಇರೋದು ಬಿಡಪ್ಪ.
ಏನು 3 ದಿನ ಆಯ್ತು ಇವತ್ತು ನಾಷ್ಟಾ ಮಾಡಿಲ್ಲ. ಇವತ್ತು ನಾಷ್ಟಾ ಟೈಮ್ ಕಾಲೇಜಿಗೆ ಹೋಗೋ ಟೈಮ್ಕ ನಾಷ್ಟಾ ಮಾಡಿರಲ್ಲ.
ಆಗುದಿಲ್ಲ ಮತ್ತ ಹೆಚ್ಚಾಕಮ್ಮ ಟೈಮ.
ಹಂಗ ಆಕತ್ತು 3 ದಿನ ಆತ್ ನಾಷ್ಟಾ ಮಾಡಿಲ್ಲ ಈಗ. ಮತ್ತ್ ಸಂಜೆ ಹಂಗ.
ಆಗುದ ಮತ್ತ ಅಪ್ಪ ಒಬ್ಬ ಅದಾನ ಮತ್ತ ಆಗುದಿಲ್ಲ.
ಒಂದ್ ಮದ್ವೆ ಆಗ್ಬೇಕಿತ್ತಲ್ಲ ನಮ್ಮಪ್ಪ.
ಅಯ್ಯೋ ನಾವು ಇನ್ನೊಂದ್ ಮದ್ವೆ ಹಾಕೊಂಡ್ರೆ ಮತ್ತ ನೀ ಯಾಕೆ ಹಿಂಗ ಇರ್ತಿದ್ದಿ?
ನಮ್ಮ ಅವ್ವನ ಸಣ್ಣ ಇದ್ದಾಗ ಕಳ್ಕೊಂಡೆ.
ನಾ ಕಾಲೇಜ್ ಹೋಗುನು.
ಮೂಡ್ ನಂಗೆ ಚಲೋ ಇವತ್ತು. ಬೇಡ ಕಾಲೇಜ್ ಹೋಗುದು.
ಬ್ಯಾಡ ನಿಂತ ಈ ಇದಕ್ಕೆ ಈಕಿಗೆ ಪ್ರಪೋಸ್ ಮಾಡಿದ್ದಿಲ್ಲ?
ಇಲ್ಲೋ ಮಾರಾಯ.
ಯಾಕ?
ಆಕಿ ಮುಂದ್ ಹೋಗಕ ಅಂಜಿಕ್ ಬರತ್ ನನಗ.
ಗಂಡ್ಸರ ಯಾವ?
ಹಂಗಿಲ್ಲ, ಆಕಿ ಮುಂದ್ ಹೋಗಿ ಕೆಟ್ಟ ಚಪ್ಪಲ್ ತಗೊಂಡ್ ಬಡದ್ರ ಏನ್ ಮಾಡ್ತೀವಿ?
ಅಯ್ಯೋ ಹೋಯ್ ನಿಮ್ ಟ್ರೈ ಮಾಡೋಂಗಾರ ಮಾಡ್ಲ. ಚಪ್ಪಲ್ ಬಿಡಿಯೋರಕ್ಕೆ ಎದುರು ಬೀಳೋ ಆಮೇಲೆ ನೋಡಕ್ ಬರ್ತೈತಿ.
ಆಗುದಿಲ್ಲಪ್ಪ.
ಹಾ.
ಆಗುದಿಲ್ಲ. ಅದನ್ನ ಅನು ಬದ್ಲಿನಿ ನೀನ ಪ್ರಪೋಸ್ ಮಾಡ್ದ ನನ್ನ ಬದ್ಲಿ.
ನಾ ಪ್ರಪೋಸ್ ಮಾಡ್ಲಿ?
ಏ ಹಂಗಿಲ್ಲ.
ಹಾ.
ನನ್ ಕೇಳಲ್ಲ ಅವು.
ನಿಂದ ಕೇಳಿ. ಕೇಳಲ್ಲ. ಟೈಮ್ ಎಷ್ಟಾಗೈತಿ ಈಗ?
ಹನ್ನೆರಡು.
ಹನ್ನೆರಡು ಆತು. ಅಟ್ಟ ಹಾಕಿಂದ 11:30 ಮುಗ್ದಿರ್ತೈತಿ ಕಾಲೇಜ್.
ಹೌದಲ್ಲ? ಏ ದೋಸ್ತ ಹೆಂಗಾರ ಮಾಡಿ ಇವತ್ತು ಟ್ಯೂಷನ್ಗೆ ಬರ್ತಾ ಆಗಾರ ಕೇಳ.
ಟ್ಯೂಷನ್ಗ? ನೀ ಕಾಯ್ ಬಿಡಪ್ಪ, ನಾಳೆ ನಾ ಯಾವ್ದು ಕೇಳು. ಈಗ ಹೋಗಿಯತ್ತ ಮಾಡಿ ಅಲ್ಲಿ ಕಿರಿಕಿರಿ.
ಕೇಳ್ತೀಯ?
ಕೇಳ್ತೀನಿ ತಗೋಲ್ಲ ಅದಕ್ಕೇನ.
ಏನ್ ಕೇಳಿದೀನಿ?
ನಾ ಕೇಳ್ತ ನೋಡಿ ಅಲ್ಲಿ.
ನಾವು ಅವ್ರ ಮನ್ಯಾನವ್ರು ಬಂದ್ ನನ್ ಚಪ್ಪಲ್ ಬಡಿಬಾರ್ದು.
ಏ ಕೇಳ್ದವನ ನಾವೆಲ್ಲ ನಾ ಹೆಸರು ಹೇಳ್ರ ಬಿಡಿ ಅವ್ರ ನಾನೇ ಹೇಳಿಕ ಅವ್ರ ಹೆಂಗ್ ಬಿಡ್ತಾರೆ.
ಕೇಳ ಹಂಗಾರ. ನಾ ಯಾಕೋ ಅಂಜಿಕ್ ಬರಾಯ್ತು ದೋಸ್ತ.
ನಾ ಎಲ್ಲ ಮಾಡ್ತೀನಪ್ಪ ಕೇಳ್ತ.
ಕೇಳ್ತೀಯ?
ಮತ್ತ ಒಟ್ಟ ನೀ ತಲೆ ಕೆಡ್ಸೋಬೇಡ.
ಹ್ಮ್.
ನಡಿ ಆ ಕಡೆ ಆ ಕಡೆ ಹೋಗೋಣ.
ಇದು ಕೇಳ್ಬೇಕಾ ನೀ? ಆಯ್ತು ನಡಿ, ನಾಷ್ಟ ಮಾಡ್ಸಕ್ಕೆ ನಡಿ ದೋಸ್ತ, ಕೆಟ್ಟ ಹಸ್ವಾಗ್ಯಾವ.
ಎಲ್ಲಿ ಹೋಗೋಣ?
ಎಲ್ಲಿ ಹೋಗುನು?
ಎಲ್ಲಿ ಹೋಗೋಣ?
ಗಂಗಪ್ಪನಲ್ಲಿ ನಡಿ.
ನಡಿ ಅಲ್ಲಿ ಹೋಗೋಣ.
ಹೌದು ಬಾದಾಗಿರ್ಬೇಕಿವ. ಕೈ ಒತ್ತರ ಹೋಗಿ ಒಂದರ ಹುಡುಗಿನ ಹೋಗ್ಸ್ಬೇಕು ಹೆಂಗಾರ ಮಾಡಿ. ಯಪ್ಪ ತೋ ನೋನ ಅಡ್ಡಿ.
ಏ ತಾನ್ಯಪ್ಪ ಗಪ್ಪು.
ವಾ ಬರ್ತೀನ.
ಒಂದ್ ಸ್ವಲ್ಪ ಗಪ್ಪಲ.
ಒಂದ್ ತಿಂದ್ರಲ್ಲ ತರ್ತನ.
ಯಪ್ಪ, ಸಾಕ್ ಸಾಕ ಹೋಯ್ತು ದಿನ ಇದ ರಾಗ ಇದ ಹಾಡ.
ಏ, ಇಲ್ಲಪ್ಪ, ಮಾಡಾಕ್ತೀನಿ.
ಲಗುಟ್ ಬಾ.
ಏನ್ ಮಾಡ್ಲಪ್ಪ, ಮುದಿ ಜೀವ ಅವಸರ ಆಗುದಿಲ್ಲ, ತರ್ತೀನಿ ಗಪ್ಪಪ್ಪ.
ನಾ ಎಷ್ಟೊತ್ತಾಗತಿ?
ಆತ ಸದ್ಯ ತಾನಿಗಪ್ಪ.
ಹೋಗೋ ಮಾರ, ನಿನ್ ನಾಷ್ಟಾನ್ ಬೇಡ ಏನು ಬೇಡ. ದಿನ ಬರೀ ಇದ ಇದ ಒಟ್ಟ. ಯಾವ ನಾಷ್ಟ ಮಾಡ್ತಾನ?
ಏನ್ ನಿಂದ್ರು.
ಹೋಗೋ ಮಾರ, ನೀನು ತಿನ್ನ.
ಏನ್ ನಾಷ್ಟ ಮಾಡಿ ಕಟ್ಬಿಟ್ರು. ನಿಂದ್ರು ನಿಂದ್ರು, ಟಿಫಿನ್ ಕಟ್ಕೊಟ್ಟಿನಪ್ಪ, ಏನ್ ಮಾಡೋದು? ಅಪ್ಪಗಳು ಮಾಡಿದ್ದು ಮಕ್ಕಳಿಗೆ ಸಿಹಿ ಹತ್ತಂಗಿಲ್ಲ. ಯಾಕಂದ್ರ ದೋಸ್ತರು ಬೇಕಲ್ಲ ಅವ್ರಿಗೆ, ದೋಸ್ತರು. ನೋಡು, ಅವನ ಸಂಬಂಧ ಇಷ್ಟೆಲ್ಲ ಗುದ್ದಾಡಿ ನಸುಕಿನಾಗ ಎದ್ದ ನೀರು ತುಂಬಿ ಅವನ ಅರಿಬಿ ಎಲ್ಲ ಒಗದ ಇಸ್ತ್ರಿ ಮಾಡಿಟ್ಟನು. ಇಸ್ತ್ರಿ ಮಾಡಿದ ಹಾಕಿದ ಅರಿಬಿ ಹೋದ. ಅಪ್ಪ ಮಾಡಿದ್ದ ಬುತ್ತಿ ಸಿಹಿ ಹತ್ತಂಗಿಲ್ಲ ಇವಂಗ. ದೋಸ್ತ ಜೋಡಿನೇ ಬೇಕಲ್ಲ ಇವಂಗ. ಇಷ್ಟ ಐತ್ ಪ್ರಪಂಚ. ಯಾಕೋ ಏನೋ ಇತ್ತಿತ್ಲಾಗ ಭಾಳ ಚೇಂಜ್ ಆಗತ್ತೆ. ನಾವು ನನಗ ಗೊತ್ತಾಗವಲ್ದು ಏನ್ ಮಾಡ್ತಾವ ಏನಿಲ್ಲ. ನಾವೊಬ್ಬ ನಿವೃತ್ತಿ ಶಿಕ್ಷಕ ಆಗಿ ನನ್ನ ಮಗ ಶಿಕ್ಷಣದಾಗ ಭಾಳ ಬೆಳಿಲಿ ಅಂತ ನಾ ಆಸೆ ಪಟ್ಟನು. ಆದ್ರ ಅವ ಏನೋ ಮಾಡಾಕತ್ತಾನ. ಇರ್ಲಿ. ಭಗವಂತ ಬುದ್ಧಿ ಕೊಡಪ್ಪ ನನ್ನ ಮಗಗ. ತಾಯಿ ಶಾರದಾಂಬೆ, ಒಂದ್ ತಲೆಯಾಗ ಒಂದ್ ಸ್ವಲ್ಪ ಬುದ್ಧಿ ಕೊಡವ. ಏನ್ ಮಾಡೋದು, ನಾನು ಶಿಕ್ಷಕ, ನನ್ನ ಮಗ ಶಿಕ್ಷಣ ಕಲೀಲ್ಲ ಅಂದ್ರ ಅವ ಹಿಂಗ ಇರ್ಲಿ. ಹಾ, ಇಂದಿನ ನಾಳೆ ಒಳ್ಳೆ ಆಗ್ಬಹುದಲ್ಲ, ನಂಬಿಕೆ ಐತಿ. ಏನಾಕತ್ತ, ನನಗರ ಆರಾಮಿಲ್ಲ, ಅವ್ರ ಹಿಂಗ್ ಮಾಡೋದು ಬಿಡುವಲ್ಲ. ಬೆಳಿಗ್ಗೆ ಎದ್ದ ಜಲ್ದಿ ಮಗಗ ಬುತ್ತಿ ಕಟ್ಟಿ ಕೊಡ್ಬೇಕತ್ತನು, ಮುಂಜಾನೆ ಲಘು ಹೇಳಕ್ ಆಗವಲ್ಲ. ಅವರ ಯಾರೋ ಕರೆಯಕ್ ಬರ್ತಾರ ದೋಸ್ತರು. ನನ್ನ ಮಗ ಏನ್ ಇದ್ದದ್ದೋ ಏನು, ಹಿಂಗ್ ಬುತ್ತಿ ಬಿಟ್ಟು ಹೊಕ್ಕಾನ, ಉಪವಾಸ ಇರ್ತಿರ್ಬೇಕು. ನನ್ನ ಕಳ್ಳ ಕಿಮ್ಸ್ತತಿ, ನನಗೆ ಹೆಂಗಾಕತಿ ಅವಂಗ ಅರ್ಥ ಆಗ್ಬೇಕಲ್ಲ ಅದು. ಯಪ್ಪ ಮಾಡಿ ತಗೊಂಡ್ ಹೋಗತ್ತಂದೆ, ಕೇಳಿಲ್ಲ ಅವ, ಅವನ್ ಕೇಳಿಲ್ಲ. ಬ್ಯಾಡಪ್ಪ ಲೇಟಿಗೆ ಹೊಕ್ಕಾನು. ಯಾ ತಂದೆಗೂ ಇಂಥದ್ದು ಸಂಕಟ ಬರಬಾರ್ದಪ್ಪ, ಬರಬಾರ್ದು, ಬರಬಾರ್ದು. ನೋಡು, ಮಗ ತಿನ್ನೋದು ಇಲ್ಲೇ ಉಳಿ ಇರ್ಲಿ, ನಾ ಯಾರ್ಯಾಕೆ ತಿನ್ಬೇಕು ಇರ್ಲಿ. ಅವನ್ ತಿನ್ಲಾರ ಊಟ ನಾ ಯಾರ್ಯಾಕೆ ತಿನ್ಲಿ? ನಾನು ಉಪವಾಸ ಇರ್ತೀನಿ, ಉಪವಾಸ ಇರ್ತೀನಿ.
ವಾ ಬರ್ತಾನು.
ಅಣ್ಣ ಜಲ್ದಿ ಬಂದತಿ ಇವತ್ತ.
ನೀನ್ ಏನ್ ಹೇಳಿ?
ನಾನು ಹೇಳಿ.
ದೋಸ್ತ, ಇವತ್ ಕೇಳ್ತ ಗಿರೇಗಿ.
ಅದ ಕೇಳ ಬಿಡಪ್ಪ.
ಮತ್ತೆ ವಾ ಕೇಳವನ.
ಟೈಮ್ ಐತಿ ಗಪ್ಲ ಏನ.
ದೋಸ್ತ, ಅವ್ರ ಕಾಲೇಜ್ ಇದ್ರ ಗಂಟೆ ಕಣ ಐತಿ. ಏ ಮತ್ ಕೇಳ, ಇವತ್ ನಂಗೆ ಗೊತ್ತಿಲ್ಲ, ಆಕಿನ್ ಕೇಳ.
ಕಾಲೇಜ್ ಬಿಡ್ಲಿ ಅಪ್ಪ
ಕೇಳ್ತಿಲ್ಲ ನೀ ಹೇಳ.
ಏ ಕೇಳ್ತ ನೋ, ನೀ ಟೆನ್ಷನ್ ತಗೋಬೇಡ.
ಕೇಳ ಲಗುಡ್ ಕೇಳು ಮಾರ್ಯ.
ಬಿಟ್ಟಾರ ಬಿಡೋತ, ಕಾಲೇಜ್ ಬಿಟ್ಟು ಬಿಡುವತ್.
ಮೊದಲ ದಿನ ಒಂದೊಂದ್ ಟೆನ್ಷನ್ ಆಗಿ ನನ್ ತಲೆ ಹುಚ್ಚಾಗತೈತಿ.
ಇವತ್ತರ ನಾಷ್ಟ ಮಾಡಿಲ್ಲ?
ಇವತ್ತು ಅದ ರೀತಿ, ನಿನ್ನೆ ಅದ.
ಏನ ಇದ್ದಿದ್ದ.
ಇವತ್ತ ಮನ್ಯಾಗ ಇದ್ದಿದ್ದಲ್ಲ, ಸುಮ್ ಹೊರಗ ಬಂದ್ಬಿಟ್ನಿ.
ಅಣ್ಣ ಜಲ್ದಿ ಇವತ್ತು ಕೇಳ್ತ, ನಾ ಜಲ್ದಿ ಬಂದೇನಿ.
ಮತ್ ಲಗುಡ್ ಕೇಳು.
ಯಾಕೆ ಹೋಗಪ್ಪ ನೀನು?
ಕೇಳ್ತಿಲ್ಲ ಇವತ್ತ?
ಬಿಡ್ತೀವಪ್ಪ ಕಾಲೇಜ್ ಕೇಳ್ಕೊಂಬರ್ಲ.
ಟೈಮ್ ಇಟ್ಟಾತ.
ಮತ್ತೆ ಎಲ್ಲ ಹುಡುಗರು ಹೊರಗೆ ಬರತ್ತಾರ.
ಆತ, 11:30 ಆತ.
ಕೇಳಿ.
ಹೋಗ ಕೇಳ.
ಕೇಳಬೇಕು.
ಹೋಗು. ಏನ್ ಕೇಳವನಿ?
ಏನಾಗ್ಲಿ ಕೇಳ್ತ.
ದೋಸ್ತ್, ಏನ್ರಿ ಹತ್ತರ ಕೇರೈತ್ಲೆ ನನ್ನ ತನ ಬಂದ್ರೈತ್ಲೆ ಅವ್ರ ಮನ್ಯಾನವ್ರ ನೀನ್ ಬಿಡೋಲ್ ಮತ್.
ಅದನ್ನ ಟೆನ್ಷನ್ ಬಿಡಪ್ಪ ನೀ.
ಹೋಗ್.
ಕೇಳಬೇಕು.
ಕೇಳು ಮಾರ್ಯ, ಹೋಗ. ಏನ್ ಕೇಳ್ತಾನೋ ಡೌಟ್ ನನಗೂ ಏನ್.
ಅವ್ವ, ಇವ್ ನೋಡ್ರಿ ಇಲ್ಲೇ ಕೂತಾನ. ಆಕಿ ನೋಡ್ರಿ ಹಂಗಂದಾಳು. ಮೊದ್ಲ ಇವ್ ಮಾನಸಿಕ ಅದಾನು. ಇವಂಗ ಬ್ಯಾರೆ ಹುಚ್ಚ ಬೇರೆ ಆಗ್ಬಿಡ್ದ, ಹುಚ್ಚ ಐತದ ಮೊದ್ಲ. ಇದ್ದಕ್ಕಿದ್ದಂಗ ಹೇಳ್ಬೇಕು ನಾ.
ಹಿಂಗ್ಯಾಕೋ ಅದನ್ ಬಿಟ್ಟಾಕು. ಏನಂದ್ಲು ಮಾಮ? ಏನಂದ್ಲಕಿ?
ಬ್ಯಾಡು, ಆಕಿ ಸರಿ ಇಲ್ಲ, ಬ್ಯಾಡ, ನನ್ ಮಾತ್ ಕೇಳು.
ಏ ದೋಸ್ತ, ಆಕಿ ಸರಿ ಇಲ್ಲ, ಹಂಗ ನನ್ಗೇನು ಹೇಳಕೋಬೇಡ. ಆಕಿ ಏನ್ರಿ ಅಂದ್ಲು, ನೀ ಏನ್ ಕೇಳ್ದಿ ಅದ್ನಾರ ಹೇಳ.
ನಾ ಹಾದ್ನ್ಯಾ.
ಹಾ, ಹಾದಿ.
ಹಿಂಗ ನಮ್ ದೋಸ್ತ ಹಿಂಗ ನಿಮ್ಮ ಇದು ಮಾಡತ್ತ ಅಂತ ಹೇಳಿದ್ನಿ.
ಹೇಳ್ದೆ.
ಹಾಕಿದ್ದಕ್ಕ ಮಾರಿ ಹೊಡ್ದಂಗ ಹೇಳ್ಬಿಟ್ಟ.
ಏನರ್ಥ ಹೇಳಿದ್ಲು? ಏನಂತ ಹೇಳಿದ್ಲು?
ಆಕಿಗೆ ಆಲ್ರೆಡಿ ಒಬ್ಬ ಹುಡುಗದನ್ರ. ಹುಡುಗ ಬಿಡ, ಹುಡುಗ ಬಂದ ನನ್ ಮುಂದ ಗಾಡಿ ಮೇಲೆ ಕೈ ಹಾಕಿ ಹೆಗಲ್ ಮೇಲೆ ಹೋದ.
ನಂಗಲ್ಲ ಮಾರ್ಯ.
ನನ್ ಮಾತ್ ಕೇಳು, ಕಣ್ಣಾರ ನಾಕಂದ್ರೆ ನನ್ ಮೇಲೆ ವಿಶ್ವಾಸ ಇಲ್ಲ ಅಟ್ಟ. ನನ್ನ ಮುಂದೆ ಗಾಡಿ ಮೇಲೆ ಹೋದ, ಅದು ಆಟಿಟ್ಯೂಡ್ ತೋರ್ಸೋದ.
ಏ ದೋಸ್ತ, ಅಲ್ಲ ಅಲ್ಲ, ನನ್ನ ಪ್ರೀತಿ ಐತು. ಇಲ್ಲ, ಹಂಗೇನಿಲ್ಲ, ನನಗೆ ಗೊತ್ತೈತಿ.
ನಿನ್ನ ಪ್ರೀತಿ ಹೋಗಿ ಸುಡ. ಅಕ್ಕಿ ಪ್ರೀತಿ ನೋಡ, ಅಕ್ಕಿ ಅಕ್ಕಿ ಬ್ಯಾರೆದವನ್ ಜೋಡ ಮಾಡ್ಯಾಳ, ನೀ ಇದ್ದ ಏನು?
ಕರೆ ಹೇಳು ದೋಸ್ತ.
ಕರೆನೋರು, ನನ್ ಮೇಲೆ ಏನು ವಿಶ್ವಾಸ ಇಲ್ಲ ನಿಂಗೆ? ನಾ ಸುಳ್ಳು ಹೇಳ್ದಂಗ್ ಕಾಣಿಸ್ತನು?
ಕರ್ನ.
ನಾ ನೋಡ್ರ ಹೋಗಿ ಹೇಳ್ತನ, ನಾ ಎಲ್ಲಿ ಒಪ್ತಾಳು, ಹಂಗ ಒಪ್ತಾಳು, ಹಿಂಗ ಒಪ್ತಾಳು, ಇಬ್ರು ನೀವು ಜೋಡಿಲಿ ತಿರ್ಗಾಡ್ತಿರತ್ ನಾ ಮಾಡ್ರ, ಆಕಿ ನೋಡ್ರ ಬ್ಯಾರೆದವ್ರ ಜೋಡ ಹೊಂಟ.
ಯಾರೋ?
ಯಾರಂತ ಗೊತ್ತಿಲ್ಲ, ಒಟ್ಟು ಹೋದಪ್ಪ ಗಾಡಿ ಮೇಲೆ. ಹೇಳಕ್ಕೆ ನಂಗೆ ಸ್ವಚ್ಛ ಹೇಳ, ನಿಮ್ಮ ಆಕಿಗೆ ನೀ ಅಂದ್ರೆ ಇಷ್ಟ ಇಲ್ಲ ಅಂತ. ಆಕಿ ನೋಡ್ರ ಬ್ಯಾರೆದವ್ರ ಜೋಡ.
ದೋಸ್ತ, ಮತ್ ನಾನ್ ನೋಡಿ ನಗ್ತಾಳ.
ಅಯ್ಯೋ, ಎಲ್ಲ ಹುಡುಗಿಯರ್ ಹಂಗಾರು ಈಗ, ಈಗಿನ ಕಾಲದಾಗ ಹುಡುಗಿಯರ್ ಹಂಗ ಅದಾರ.
ಏ ದೋಸ್ತ್, ಮತ್ ನಾನ್ ನೋಡಿ ನಗ್ತಾಳ, ಮತ್ ಹಿಂತಿರುಗಿ ನೋಡ್ತಾಳ.
ಹೋಗಪ್ಪ, ನಿನಗೆ ಏನ್ ಹೇಳಿ ನಾ? ಈಗಿನ ಕಾಲ ಹಂಗೈತು, ನಗತಾರ ಖರೆ ಒಳಗ ಬೇರೆ ಇರ್ತೈತಿ.
ಏ ದೋಸ್ತ್, ನೀ ಎಲ್ಲಾ ಸುಳ್ಳು ಹೇಳ್ತಿದ್ದೆ, ನಾ ನಂಬಂಗಿಲ್ಲ.
ನೀ ಏನಂತ ಹೇಳಿ ನಾ?
ಕರ್ನ.
ನನ್ನ ಮಾತು ಕೇಳು, ಆಕಿ ಸರಿ ಇಲ್ಲ. ಬಿಟ್ರೆ ಇನ್ನೊಂದ್ 2 ದಿವಸ ಬಿಟ್ರೆ ಬ್ಯಾರನವ್ರ ತಿರ್ಗಾಡ್ತಾಳ ಆಕಿ. ಮತ್ತೆ ಆಕಿ ಮಾರಿ ಅಕ್ಕಿ ಅಕ್ಕಿ ನೋಡ್ರ ನಾ ಹಂಗದಾಳ ಆಕೆ. ನೀ ನೋಡ್ರ ಹುಚ್ಚರಗತೆ ಆಕಿ ನೋಡಿ.
ದೋಸ್ತ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ನಮ್ಮ ಹುಡುಗಿ ಬಗ್ಗೆ.
ಏನ್ ಹೇಳು ನಿಂಗ? ನಾ ಹೋಗಿರ್ತನ, ಆ ಮನ್ಸಿಗೆ ಹಚ್ಕೋಬೇಡ.
ಸುಳ್ಳು ಹೇಳ್ತಾನು.
ಗುಳಿಗೆರ ಆಗ್ಯಾವು, ಮಗ ಬರವಲ್ಲ, ತಂದು ಕೊಡೋರು ಯಾರು? ಗುಳಿಗೆ ಅಂಗಡಿ ದೂರ ಬಾಳತಿ, ನಾನು ಹೋಗ್ಬೇಕಲ್ಲ. ಅವನ್ ಸಾಲಿಗೆ ಹೋಗ್ಯಾನ, ಹೋಗಿ ಬರ್ತನ. ಅವ ಇಲ್ಲ, ನಾನು ಹೋಗ್ಬೇಕಲ್ಲ.
ಇಲ್ಯಾಕಪ್ಪ?
ಏ ಮರ, ನಿನ್ನ ಹುಡುಕಾಡತ್ತಿದ್ನಿಪ್ಪ.
ಏನಾತು?
ಗುಳಿಗೆ ಆಗ್ಯಾವ, ಗುಳಿಗೆ ತಗೊಂಬಾರ, ಆರಾಮಿಲ್ಲ.
ಒಗ್ಗೋ ಮರ, ನಾನ ಬಿಸಿಲಾಗ ಕೆಟ್ಟ ಬ್ಯಾಸರ ಐತಿ, ನಾ ಮನಿ ಹೋಗ್ಕೊಂಡ್ ಮಣ್ಕೋತನ.
ನನಗ್ ತ್ರಾಸ ಆಗತ್ತಿ, ಹೋಗಿ ತಗೊಂಬಾ ಹೋಗಿ ಒಂದಿಟ್ಟ.
ಹೋಗ ಮರ, ನಾನು ಕೆಲಸದವು ಹೋಗ.
ಗುಳಿಗೆ ಅಂಗಡಿ ದೂರ ಐತೆಪ್ಪ, ಅದಕ್ಕೆ ಹೇಳಾಕತ್ತೀನಿ.
ಗುಳಿ ಅಂಗಡಿ ದೂರ ಇದ್ರ ಹೋಗಿಲ್ಲ, ಮತ್ತೆ ಅಲ್ಲಿ ಬಂದದಿ ಏನು ಅಲ್ಲಿ ಹೋಗಟ್ ದೂರ ಆಗಲ್ಲನ?
ನಾನು ಹೋಗ್ಬೇಕ?
ದೂರ ಆಗೈತಿ ಅಲ್ಲಿ ಹೋಗಟ್ಗೆ ಹೋಗ. ಕೆಟ್ಟ ಬ್ಯಾಸರ ಅಂತ ಹೋಗ ಹೋಗ. ಬರೀ ಏನಾಗ ತ್ರಾಸ?
ಎದಿನ ಹುಷಾರೈತೆಪ್ಪ.
ಹೋಗ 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 ಮಾರ ಹೋಗ. ಮನ್ಯಾಗಾರ ತನಕ ಕುಣ್ಸಲ್ಲ, ಇಲ್ಲಿ ಓನ್ಯಾಗಾದ್ರು ಬಿಡವಾರ್ಲೆ. ಹೋಗ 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 ಮಾರ ಹೋಗ.
ಅಪ್ಪ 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 ಯಪ್ಪ ಗುಳಿಗೆ ತರ್ತನ ಇಲ್ಲ ಅಪ್ಪ, ಹೇಳಪ್ಪ ಗುಳಿಗೆ ತರ್ತನ ಯಪ್ಪ. ಯಪ್ಪ ನೀನು ಬಿಟ್ಟು ಹೋಗ್ಬೇಡಪ್ಪ, ಗುಳಿಗೆ ತರ್ತನ ನಡಿಯಪ್ಪ.
ತರ್ತ ನಡಿಯಪ್ಪ, ತರ್ತನಿ ಈಗ. ಹೇಳಪ್ಪ, ಹೇಳ. ಅಪ್ಪ, ಹೇಳಪ್ಪ. ಅಪ್ಪ, ನಿನ್ನ ಮಾತು ಕೇಳ್ತೀನಪ್ಪ. ಒಟ್ಟ ನಾ ಎಲ್ಲಿ ಹೋಗಲ್ಲಪ್ಪ, ನಿನ್ನ ಜೊತೆ ಇರ್ತೀನಪ್ಪ, ನಿನ್ನ ಜೊತೆ ಇರಪ್ಪ. ಯಪ್ಪ, ಹೇಳಪ್ಪ. ಯಪ್ಪ, SORRY ಅಪ್ಪ, ನೀನು ಬಿಟ್ಟು ಹೋಗ್ಬೇಡಪ್ಪ. ಯಪ್ಪ, ನಿನ್ನ ಜೊತೆ ನಾನು ಬರ್ತೀನಿ, ನಿನ್ನ ಜೊತೆ ನಾನು ಬರ್ತೇನೆ. ಹೋಗುನು ಇಬ್ರು ಕೂಡಿ. ನಾನು ಬರ್ತೀನಪ್ಪ, ನಿನ್ ಬಿಟ್ರೆ ಮತ್ತೆ ಯಾರ್ದಾರಪ್ಪ ನಂಗೆ? ಬರ್ತೀನಿ ಅಪ್ಪ, ನಿನ್ನ ಜೊತೆ ಬರ್ತೀನಿ ಅಪ್ಪ. ಅಪ್ಪ.
ಯಾಕಪ್ಪ, ಯಾಕೋ ಯಾಕಿಂತ ಆಲೋಚನೆ ಮಾಡಾಕತ್ತಿ? ನೋಡಪ್ಪ, ಹಂಗ ಮಾಡಬಾರ್ದು. ನೀ ಯಾರ ಮಗ? ನನ್ನ ಮಗ. ತಂದೆಗೆ ತಕ್ಕ ಮಗ ಆಗ್ಬೇಕ, ನನ್ನ ಹೆಸರು ಉಳಿಸ್ಬೇಕು ನೀ. ನೋಡು, ಅವ್ರ ಇವ್ರ ಮಾತು ಕೇಳ್ಕೊಂಡ ತಲೆ ಹಾಕೋಬೇಡ. ನಿಮ್ಮ ಅಪ್ಪನ ಆಸೆ ಏನಿತ್ತಲ್ಲ, ಅದನ್ನು ಈಡೇರಿಸಿದ್ರೆ ಮಾತ್ರ ನನ್ನ ಮಗ ಆಗಕ್ ಸಾಧ್ಯನಿ. ಇರ್ಲಿ, ನಿಮ್ಮ ಅವ್ವ ಇಲ್ದಾಗ ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ನೀ. ಇನ್ನ ಅದಕ್ಕಿಂತ ನಮ್ಮ ಅಪ್ಪನ ಆಸೆನ ಮುಖ್ಯ ಅಂತ ಹೇಳಿ ನೀ ನಡ್ಕೊಂಡು ಹೋಗ್ಬೇಕು. ನೋಡಿಲಿ, ಈ ಅಪ್ಪನ ಆಸೆ ಈಡೇರಿಸಿ ತಂದೆಗೆ ತಕ್ಕ ಮಗ ಆಗಪ್ಪ. ಇನ್ನೊಂದು ಜನ್ಮ ಅಂತಿದ್ರ ನಾ ಹೊಳ್ಳಿ ನಿನ್ನ ಹೊಟ್ಯಾಗ ಹುಟ್ಟಿ ನಿನ್ನ ಮಗ ಆಗಿ ಬಂದ ನಿನ್ನ ಋಣ ನಾನು ತೀರಿಸ್ತನಪ್ಪ, ತೀರಿಸ್ತನು. ಪುಟ್ಟೆ, ಅಂಜಬೇಡ, ಒಳ್ಳೆಯ ವ್ಯಕ್ತಿಯಾಗಿ ಬಾಳ, ಸಮಾಜದಾಗ ಗಣ್ಯ ವ್ಯಕ್ತಿಯಾಗ. ನೋಡಪ್ಪ, ಮಲಗಿ ಬಾಳ ತಾತ, ಹೇಳು, ಎದ್ದೇಳು.